ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ನಿಧನ ವಾರ್ತೆ. ಚಿಂತಾಮಣಿ ತಾಲೂಕಿನ ಯನಮಲ್ಪಾಡಿ ಮಜರಾ musturpattana ಪಿಲ್ಲೆಂಕಟಪ್ಪಗಾರಿ ಕೊಂಡಪ್ಪ ಎಪ್ಪತ್ತು ವರ್ಷ ವಯಸ್ಸಿನವರು ಅನಾರೋಗ್ಯದಿಂದ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಕೊಂಡಪ್ಪರವರು ನಾಯಕ ಸಮುದಾಯದ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಹಿರಿಯ ಮುಖಂಡರಾಗಿದ್ದರು. ಮೃತ ಕೊಂಡಪ್ಪರವರಿಗೆ ನಾಲ್ಕು ಜನ ಮಕ್ಕಳು, ರಮೇಶ, ನರಸಿಂಹಪ್ಪ, ಪೋಸ್ಟ್ ನಾಗರಾಜ್, ಮಗಳು ಮಂಜುಳಮ್ಮರವರನ್ನು ಅಗಲಿದ್ದಾರೆ. ಕೊಂಡಪ್ಪರವರ ನಿಧನದಿಂದ ಅವರ ಸೊಸೆ ಗ್ರಾಮ ಪಂಚಾಯತ್ ಸದಸ್ಯ ರೆಡ್ಡಮ್ಮ ಮತ್ತು ಇಬ್ಬರು ಸೊಸೆಯಂದರು ಕಣ್ಣೀರು ಮಿಡಿದಿದ್ದಾರೆ. ಕೊಂಡಪ್ಪ ಸೌಮ್ಯ ಸ್ವಭಾವ ಹೊಂದಿದ್ದು ಎಲ್ಲರ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿ ಎಲ್ಲರ ಮೆಚ್ಚುಗೆ ಪಾತ್ರರಾಗಿದ್ದರು. ಕೊಂಡಪ್ಪರವರ ನಿಧನದಿಂದ ಚಿಂತಾಮಣಿಯ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ, ಯನಮಲ್ಪಾಡಿ ಗ್ರಾಮದ ಜೆಡಿಎಸ್ ಮುಖಂಡರಾದ ಜಿ ಚಂದ್ರಾರೆಡ್ಡಿ ಹಾಗೂ batlahalli ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಜೆಡಿಎಸ್ ಸದಸ್ಯರು ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಇವರ ಅಂತ್ಯಕ್ರಿಯೆ ಶುಕ್ರವಾರ ಇಂದು ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆಯೊಳಗೆ ನಡೆಸಲಾಗುವುದೆಂದು ಕುಟುಂಬ ವರ್ಗದವರು ತಿಳಿಸಿದ್ದಾರೆ.